ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ಜನ ತುಂಬ ವಿಡಿಯೋಗಳಲ್ಲಿ ಕಾಮೆಂಟನ್ನು ಹಾಕಿದ್ರಿ. ಏನಪ್ಪ ಅಂತಂದರೆ, ಈ ರೀತಿ ಜಿಪ್ಪಿಗೆ ರನ್ನರನ್ನು ಎಕ್ಸ್ಟ್ರಾ ಹಾಕೋದು ಹೇಗೆ ಅಂತ ಡೀಟೇಲಾಗಿ ತೋರಿಸಿ, ನಮಗೆ ಯಾಕೋ ತುಂಬ ಕಷ್ಟ ಆಗ್ತಾ ಇದೆ ಅಂತ. ಅದಕ್ಕೋಸ್ಕರ ನಾನಿವತ್ತು ನಿಮಗೋಸ್ಕರ ಇವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಯಾವ ಊರಿನಿಂದ ವಿಡಿಯೋವನ್ನು ನೋಡ್ತಿದ್ದೀರಾ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಅಕ್ಕಪಕ್ಕದವರಿಗೆ ಯಾರ್ಯಾರು ಟೈಲರಿಂಗ್ ಮಾಡ್ತಾರೆ, ಬ್ಯಾಗನ್ನು ಸ್ಟಿಚ್ ಮಾಡ್ತಾರೆ ಅಂಥವರಿಗೆಲ್ಲ ಕೂಡ ಈ ಬ್ಯಾಗನ್ನು, ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಇದು ಈ ರೀತಿ ಜಿಪ್ಪು ನಾನು ಹೀಗೆ ರೋಲ್ ಮಾಡಿ ಇಟ್ಟಿದ್ದೀನಿ. ಇದು ನಮಗೆ 100 ಮೀಟರ್ಗಳು ಸಿಗುತ್ತೆ. ಒಂದು ನಾವು ಫುಲ್ ಒಂದು ತೊಗೊಬೋದು, ಇಲ್ಲ ಅಂತಂದರೆ ನಾವು ಮೀಟರ್ ಲೆಕ್ಕದಲ್ಲೂ ಕೂಡ ತೊಗೊಬೋದು. ನಾನು ಪದೇ ಪದೇ ಅದು ಇದು ಅಂತ ಸ್ಟಿಚ್ ಮಾಡ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಒಂದು ರೋಲ್ ಪೂರ್ತಿಯನ್ನು ತೊಗೊಂಡಿದ್ದೆ. ಮತ್ತು ಇದನ್ನು ಅಷ್ಟೇ, ರನ್ನರು ಅಷ್ಟೇ, ಒಂದು ಪ್ಯಾಕೆಟ್ ಪೂರ್ತಿಯಾಗಿ ತೊಗೊಂಡಿದ್ದೆ. ಫ್ರೆಂಡ್ಸ್, ನೀವು ಏನು ಮಾಡಿ ಅಂತಂದರೆ ರನ್ನರು ಮತ್ತು ಜಿಪ್ಪನ್ನು ಒಟ್ಟಿಗೆ ತೊಗೊಳ್ಳಿ. ಇಲ್ಲ ಅಂತಂದರೆ ಸೈಜು ಈಗ ನೀವು ಈ ಸರಿ ಜಿಪ್ಪನ್ನು ತೊಗೊಂಬಂದ್ರಿ, ನೆಕ್ಸ್ಟ್ ಇನ್ನೊಂದು ಸರಿ ಹೋದಾಗ ರನ್ನರನ್ನು ತೊಗೊಬೋದು ಅಂತ ಅಂದ್ಕೊಬೇಡಿ. ಯಾಕಂದರೆ ರನ್ನರು ಸೈಜು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಕೆಲವೊಂದು ಸರಿ ರನ್ನರಿಗೂ ಮತ್ತು ಜಿಪ್ಪಿಗೂ ನಮಗೆ ಮ್ಯಾಚ್ ಆಗದೆ ಹೋಗಬಹುದು. ಈಗ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೋಡಿ, ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಈ ರೀತಿ ಜಿಪ್ ಇರುತ್ತೆ, ನಮಗೆ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಕಟ್ ಮಾಡ್ಕೊಂಬಿಡ್ಬೇಕು. ಏನಕ್ಕೆ ಅಂದರೆ ನಾನಿಲ್ಲಿ ಎರಡೂ ಕಡೆಯೂ ಕೂಡ ಜಿಪ್ಪನ್ನು ಹಾಕಿ ತೋರಿಸ್ತೀನಿ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಜಿಪ್ಪು, ಒಂದು ಜಿಪ್ಪು ಇಲ್ಲಿ ಮಧ್ಯದಲ್ಲಿ ಬರುತ್ತೆ, ಇಲ್ಲಿ ಹೇಗೆ ಕ್ಲೋಸ್ ಬರುತ್ತೆ ಅಂತಲೂ ಕೂಡ ಕೆಲವೊಬ್ಬರು ಕಾಮೆಂಟಲ್ಲಿ ಕೇಳಿದ್ರಿ. ಅದನ್ನಷ್ಟು ಕೂಡ ನಿಮ್ಮ ಎಲ್ಲ ಡೌಟ್ಗಳನ್ನು ಇವತ್ತು ನಾನು ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಫ್ರೆಂಡ್ಸ್ ನಾನು ಮೆಸೇಜ್ಗೆ ರಿಪ್ಲೈ ಮಾಡಲಿಕ್ಕೆ ಆಗ್ತಾಯಿಲ್ಲ, ಬಟ್ ಕಾಮೆಂಟ್ ಮಾಡೋದನ್ನು ನಿಲ್ಲಿಸಬೇಡಿ. ನಿಮ್ಮ ಕಾಮೆಂಟ್, ಪ್ರತಿಯೊಬ್ಬರ ಕಾಮೆಂಟನ್ನು ನಾನು ಮಿಸ್ ಮಾಡದೆ ಓದಿರ್ತೀನಿ. ಫಸ್ಟು ನಾವು ಹೀಗೆ ಓಪನ್ ಮಾಡ್ಕೊಬೇಕು. ನೋಡಿ, ಜಿಪ್ಪು ಈ ರೀತಿ ಶೇಪ್ ಇರುತ್ತಲ್ಲ, ಇಲ್ಲಿ ಸ್ಟ್ರೈಟ್ ಇದೆ ಹೌದಾ, ಈ ಸೈಡಲ್ಲ, ಈ ಸೈಡು ಸ್ವಲ್ಪ ಯು ಶೇಪಲ್ಲಿ ಇರುತ್ತಲ್ಲ, ಅದು ಆ ಕಡೆ ನಾವು ಒಂದು ಸೈಡಲ್ಲಿ ಹೀಗೆ ಹಾಕ್ಕೋಬೇಕು ಸ್ವಲ್ಪ. ಆನಂತರ ಈ ಕಡೆನೂ ಕೂಡ ಹೀಗೆ ಹಾಕ್ಕೊಬೇಕು. ನೋಡಿ, ಇದು ಮತ್ತು ಈ ಕಡೆ ಹಾಕಿರೋದು ಎರಡೂ ಕೂಡ ಒಂದೇ ಸ್ಟ್ರೈಟಾಗಿ ಬರಬೇಕು. ಇದು ಒಂದು ಸ್ವಲ್ಪ ಹಿಂದೆ, ಇದೊಂದು ಸ್ವಲ್ಪ ಮುಂದೆ ಅಂತ ಹಾಕಿದ್ರೆ ಒಂದು ಜಿಪ್ಪು ಮಾತ್ರ ಒಳಗಡೆ ಬರುತ್ತೆ, ಮತ್ತು ಈ ಕಡೆ ಹೊರಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಹೀಗಾದಮೇಲೆ ಜಸ್ಟ್ ಇಲ್ಲಿ ಪ್ರೆಸ್ ಮಾಡಿದರೆ ಸಾಕು. ನೋಡಿ, ಜಿಪ್ಪು ರನ್ನರ್ ಒಳಗಡೆ, ರನ್ನರು ಜಿಪ್ ಒಳಗಡೆ ಬಂದೇ ಬಿಡ್ತು. ಆಮೇಲೆ ಇಲ್ಲೊಂದು ಕೈ ಮತ್ತು ಇಲ್ಲಿ ಎರಡನ್ನೂ ಕೂಡ ಹಿಡ್ಕೊಂಡು ಹೀಗೆ ಎಳೆದ್ರೆ ನೋಡಿ, ನಾನು ಎಲ್ಲೂ ಕೂಡ ಪಾಸ್ ಮಾಡಿಲ್ಲ, ಹೌದಾ? ಈಗ ಹೀಗೆ, ಈಗ ಮಧ್ಯ ಬಂದಿದೆ. ಹೀಗೆ ಎಳ್ಕೊಂಡ್ರೆ ಮಧ್ಯ ಬರುತ್ತೆ. ಈಗ ಇಲ್ಲ ಏನಾಯಿತು, ನಮಗೆ ಪೂರ್ತಿ ಈ ಕಡೆನೂ ಓಪನ್ ಮಾಡ್ಕೊಂಡು ಹಾಕಬೇಕು ಅಂದರೆ ಜಸ್ಟ್ ಹೀಗೆ ಹಾಕಿ ತೆಕ್ಕೊಂಬಿಡಬೇಕು. ಕೆಲವೊಂದು ಸರಿ ನಾವು ರನ್ನರ್ ಹಾಕಬೇಕಾದ್ರೆ ಜಿಪ್ ಓಪನ್ ಆಗಿಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ಈ ರೀತಿಯಾಗಿ ನಾವು ಮಾಡ್ಕೊಬೋದು. ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಫಸ್ಟು ಇಲ್ಲಿ ಯು ಆಕಾರ ಏನಿದೆಯಲ್ಲ ಅದನ್ನು ನೋಡಿ, ಹತ್ತಿರದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ. ಯು ಆಕಾರ ಏನಿದೆಯಲ್ಲ ಅದನ್ನು ಫಸ್ಟ್ ಹಾಕಬೇಕು. ಆಮೇಲೆ ಈ ಸೈಡನ್ನು ಹಾಕಿ ಎರಡೂ ಕಡೆಯೂ ಕೂಡ ಸೇಮ್ ಬರೋ ರೀತಿಯಲ್ಲಿ ಪ್ರೆಸ್ ಮಾಡಬೇಕು. ಆಮೇಲೆ ಆ ಕಡೆ ಈ ಕಡೆ ಬಟ್ಟೆಯನ್ನು ಹಿಡ್ಕೊಂಡು ರನ್ನರನ್ನು ಹೀಗೆ ಎಳಿಬೇಕು. ಇನ್ನೊಂದು, ನಾವು ಒಂದೇ ಪೌಚಿಗೆ ಎರಡು ರನ್ನರನ್ನು ಹಾಕಬೇಕು. ಆವಾಗ ನೋಡಿ, ಈ ಕಡೆ ಹೀಗಿದೆಯಲ್ಲ, ಮತ್ತು ಇಲ್ಲೇ ಮತ್ತೆ ಹೀಗೆ ಬರೋ ರೀತಿಯಲ್ಲಿ ಹಾಕಬೇಡಿ. ವಾಪಸ್ ಈ ಕಡೆ ನಮ್ಮದು ಜಿಪ್ಪಿನ ಈ ಕಡೆ ಭಾಗ ಇರುತ್ತಲ್ಲ, ಆ ಭಾಗದಲ್ಲಿ ನಾವು ಮತ್ತೆ ವಾಪಸ್ ಸೇಮು ಆ ಕಡೆ ಈ ಕಡೆ ಇದು ಮಾಡಬೇಕು. ನೋಡಿ, ಹೀಗೆ ಮಾಡಿ ಎಳೆದ್ರೆ ಆಯಿತು. ಈಗ ನೋಡಿ, ಎರಡು ರನ್ನರ್ಗಳು ಹೀಗೆ ಬರುತ್ತೆ. ಒಂದು ಓಪನ್ ಆದರೆ ಒಂದು ಕ್ಲೋಸ್ ಮಾಡೋ ರೀತಿಯಲ್ಲಿ ಇರಬೇಕು. ಇದು ಒಂದರ ಹಿಂದೆ ಒಂದು ಒಂದೇ ದಿಕ್ಕಲ್ಲಿ ಇದ್ಬಿಟ್ರೆ ಅದು ಹಾಕಿದ್ದು ಸರಿಯಾಗೋದಿಲ್ಲ. ನೋಡಿ, ಯು ಯು ಶೇಪ್ ಇರುತ್ತಲ್ಲ, ಅದು ಎರಡೂ ಕೂಡ ಒಂದೇ ಮುಖವಾಗಿ ಬರಬೇಕು. ಇದು ಒಂದು ಮೆಥಡ್ ಆದರೆ ಇನ್ನೂ ಒಂದು ಮೆಥಡ್ ಇದೆ. ಇಲ್ಲ ನಮಗಿದು ತುಂಬ ಕಷ್ಟ ಆಗ್ತಿದೆ, ಮಾಡಲಿಕ್ಕೆ ಬರ್ತಿಲ್ಲ ಅನ್ನೋರಿಗೆ ಇನ್ನೊಂದು ಮೆಥಡ್ ಇದೆ, ತೋರಿಸ್ತೀನಿ. ಇಲ್ಲಿ ಏನು ಮಾಡಬೇಕು, ಇಲ್ಲಿ ಜಿಪ್ ಹತ್ರ ಒಂದಿಷ್ಟಿಷ್ಟುದ್ದ ಕಟ್ ಮಾಡಬೇಕು. ನೋಡಿ, ಇಷ್ಟಿಷ್ಟು ಕಟ್ ಮಾಡಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂದರೆ ಇಲ್ಲೂ ಕೂಡ ಓಪನ್ ಮಾಡ್ಕೊಬೇಕು.
ನೋಡಿ, ಈಸಿಯಾಗಿ ಇದು ಸೇಮ್ ಹಾಗೇ, ಬಟ್ ನಮಗೆ ಇಲ್ಲಿ ಹಿಡ್ಕೊಂಡು ಎಳಿಲಿಕ್ಕೆ ಈಸಿಯಾಗಿ ಬರುತ್ತೆ ಅಷ್ಟೇ. ಓಕೆನಾ? ಇದು ಒಂದು ಮೆಥಡು. ಇನ್ನೂ ಒಂದು ಮೆಥಡ್ ಏನು ಮಾಡಬೇಕು, ಇಲ್ಲಿ ಹೀಗೆ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಇಲ್ಲಿ ಜಿಪ್ಪನ್ನೇ ಇಷ್ಟು ಕಟ್ ಮಾಡ್ಕೊಂಬಿಡ್ಬೇಕು. ಈಸಿಯಾಗಿ ಎಳಿಲಿಕ್ಕಂತೂ ಸೇಮ್ ಬರುತ್ತೆ. ಸೇಮ್ ಮೆಥಡು, ಯು ಶೇಪ್ ಯಾವ ಕಡೆ ಇದೆಯಲ್ಲ ಆ ಕಡೆನೇ ಹಾಕಬೇಕು. ನೋಡಿ, ಹೀಗೆ ಹಿಡ್ಕೊಂಡು ಎಳಿಲಿಕ್ಕೂ ಕೂಡ ಈಸಿಯಾಗಿ ಬರುತ್ತೆ. ನಿಮಗೆ ಇದು ಕರೆಕ್ಟಾಗಿ ಅರ್ಥ ಆಯಿತು ಅಲ್ವಾ ಫ್ರೆಂಡ್ಸ್? ಫಸ್ಟು ನಾವು ಇದನ್ನು ಅಗಲ ಮಾಡ್ಕೊಬೇಕು. ಹಾಕ್ಕೊಂಡು ಇಲ್ಲೊಂಚೂರು ಇಲ್ಲೊಂಚೂರು ಹೀಗೆ ಹಿಡ್ಕೊಂಡು ಈ ರನ್ನರನ್ನು ಎಳಿಬೇಕು. ಇನ್ನೊಂದೇನು ಮಾಡಬೇಕು, ಈ ಕಡೆ ಈ ಕಡೆ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಹೀಗೆ ಹಿಡ್ಕೊಂಡು ರನ್ನರನ್ನು ಎಳಿಬೋದು. ಇನ್ನೂ ಒಂದು ಲಾಸ್ಟ್ ಮೆಥಡ್ ಏನಪ್ಪ ಅಂತಂದರೆ, ಜಿಪ್ಪನ್ನು ಒಂದು ಚೂರು 1 ಸೆಂಟಿಮೀಟ್ರಷ್ಟು ನಾವು ಕಟ್ ಮಾಡ್ಕೊಂಬಿಟ್ವಿ ಅಂತ ಅಂದ್ಕೊಳ್ಳಿ. ಕಟ್ ಮಾಡ್ಕೊಂಬಿಟ್ರೆ ಈಸಿಯಾಗಿ ಇದನ್ನು ಹೀಗೇ ಹಿಡ್ಕೊಂಡು ರನ್ನರನ್ನು ಎಳಿಬೋದು. ಮೂರು ಮೆಥಡ್ ನಿಮಗೆ ಇದರಲ್ಲಿ ನೀವು ಯಾವ ಮೆಥಡನ್ನು ಯೂಸ್ ಮಾಡ್ತಾಯಿದ್ರಿ ಮತ್ತು ನಿಮಗೆ ಇದರಲ್ಲಿ ಯಾವುದು ಈಸಿಯಾಗಿ ಮಾಡಲಿಕ್ಕೆ ಬರುತ್ತೆ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಬೇರೆ ಬೇರೆ ರೀತಿಯಾದ ಜಿಪ್ಪನ್ನು ಹಾಕೋದಲ್ಲ, ಜಿಪ್ಪನ್ನು ಹೇಗೆ ಸ್ಟಿಚ್ ಮಾಡಬೇಕು, ಅದನ್ನು ಜಿಪ್ ಕಾಣದೇ ಇರೋ ರೀತಿಯಲ್ಲಿ ಹೇಗೆ ಹೊಲಿಯೋದು, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಮೇಲ್ಗಡೆ ಜಿಪ್ ಹೊಲಿಯೋದು ಬೇರೆ, ಮತ್ತು ಒಳಗಡೆ ಕಾಣದೇ ಇರೋ ರೀತಿಯಲ್ಲಿ ಜಿಪ್ಪನ್ನು ಹೊಲಿಯೋದು ಬೇರೆ, ಡಿಫ್ರೆಂಟಾಗಿ ಹೇಗೆ ಹೇಗೆ ಹೊಲಿಬೋದು ಅಂತ ನೆಕ್ಸ್ಟ್ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನೋಡ್ಕೊಂಡು ಹಾಗೆ ಹೋಗಬೇಡಿ, ಒಂದು ಲೈಕನ್ನು ಒತ್ತಿ ಮತ್ತು ಏನು ಅನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನೀವು ಜಿಪ್ಪನ್ನು ಯಾವ ರೀತಿಯಾಗಿ ಜಿಪ್ಪನ್ನು ತೊಗೊಬರ್ತೀರಾ, ರೆಡಿ ಜಿಪ್ಪನ್ನು ತೊಗೊಬರ್ತೀರಾ ಇಲ್ಲ ಈ ರೀತಿ ಜಿಪ್ಪನ್ನು ತಂದ್ಕೊಂಡು ರನ್ನರನ್ನು ಹಾಕ್ತಾ ಇದ್ದೀರಾ ಅನ್ನೋದನ್ನು ಕಾಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಮತ್ತು ಯಾವ ವಿಡಿಯೋ ಬೇಕು ಅಂತಲೂ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.